ತಿಮರೋಡಿ ಜೊತೆ ಸುಜಾತಾ ಭಟ್ ತನಿಖೆ ಸಹ ಆಗಲಿ ಅಂತ ಹೇಳಿದ್ದಾರೆ. ವಿಧಾನಸೌಧದಲ್ಲಿ ಬಿಜೆಪಿ ಶಾಸಕ ಭರತ್ ಶೆಟ್ಟಿ ಈಗ ಆಗ್ರಹವನ್ನ ಮಾಡಿದ್ದಾರೆ. ಕಾನೂನು ಪ್ರಕಾರವೇ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ವಶಕ್ಕೆ ಪಡೆಯಲಾಗಿದೆ, ಅದು ಕಾನೂನು ಪ್ರಕಾರ. ತಿಮರೋಡಿ ಆರೋಪಕ್ಕೆ ತನಿಖೆಯಲ್ಲೇ ಉತ್ತರ ಸಿಗುತ್ತೆ ಅಂತ ಹೇಳಿದ್ದಾರೆ. ಸುಜಾತಾ ಭಟ್ ಅವರ ಬಗ್ಗೆ ಕೂಡ ತನಿಖೆ ಆಗಬೇಕು. ಮಹೇಶ್ ಶೆಟ್ಟಿ ತಿಮರೋಡಿ ಜೊತೆ ಜೊತೆಯಲ್ಲಿ ಸುಜಾತಾ ಭಟ್ ತನಿಖೆಯೂ ಕೂಡ ಆಗಬೇಕು, ಅದು ಕೂಡ ಆಗಲಿ ಅಂತ ಹೇಳಿದ್ದಾರೆ. ವಿಧಾನಸೌಧದಲ್ಲಿ ಬಿಜೆಪಿ ಶಾಸಕ ಭರತ್ ಶೆಟ್ಟಿ ಈಗ ಆಗ್ರಹವನ್ನ ಮಾಡಿರೋದು.
ಮಹೇಶ್ ತಿಮ್ಮಾರೆ ಇವ್ರನ್ನ ವಶಕ್ಕೆ ಪಡೆದಿದ್ದಾರೆ ಸರ್, ಅದ್ರ ಬಗ್ಗೆ ಹೇಳಿ. ತಿಮರೋಡಿ ಅವ್ರನ್ನ ಅದ್ರ ಬಗ್ಗೆ.
ನೋಡಿ, ಅದೆಲ್ಲ ಕಾನೂನಾತ್ಮಕವಾಗಿ ಏನೆಲ್ಲ ನಡೀತೆ ಅದ್ರ ಪ್ರಕಾರ ನಡೀತಾ ಇರ್ತದೆ. ನಮ್ಮ ನಂಬಿಕೆ ಏನಂತ ಹೇಳಿದ್ರೆ, ಆ SIT ತನಿಖೆಯ ಸಮಯದಲ್ಲಿ ಯಾರೆಲ್ಲ ಯೂಟ್ಯೂಬ್ನಲ್ಲಿ ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಚಾನೆಲ್ಗಳಲ್ಲಿ ಅಲ್ಲಸಲ್ಲದ ವಿಷಯಗಳನ್ನು ಹಾಕ್ತಾ ಇದ್ದಾರೆ, ಅದ್ರ ಬಗ್ಗೆ ತನಿಖೆ ಆಗ್ಬೇಕನ್ನೋದು. ಉಳಿದೆಲ್ಲದು ಕಾನೂನಾತ್ಮಕ ಏನ್ ನಡೀತಾ ಇದೆ ಅದು ನಡೀತಾ ಇದೆ ಅಷ್ಟೇ.
Sir, BL Santosh, sir, BL Santosh ಅವರ ಬಗ್ಗೆ ಮಾತನಾಡಿದ ವಿಚಾರಕ್ಕೆ ಸಂಬಂಧ ತಿಮರೋಡಿ ಅವರಿಗೆ ಅರೆಸ್ಟ್ ಆಗಿದ್ದಾರೆ.
ಅದೇ ಹೇಳಿದ್ರು ಸರ್, ಅದಕ್ಕೆ ಹೇಳಿ ಕೇಳಿ. ಇವಾಗ
ಯಾವ ಕೇಸ್ ಅದು?
ತಿಮರೋಡಿ ಅವರು ಅರೆಸ್ಟ್ ಆಗಿದ್ದಾರೆ.
ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡಿದ್ವಿ ಮೊನ್ನೆ.
ಅಲ್ಲ, ಅರೆಸ್ಟ್ ಮಾಡ್ಲಿಕ್ಕೆ 3-4 ಕೇಸ್ ಇದೆ, ಅದು ಯಾವ್ದು ಅಂತ ಕೇಳಿ.
BL ಸಂತೋಷ್ ಅವರ ಬಗ್ಗೆ ಮಾತನಾಡಿದ್ರಲ್ಲ, ಆ ವಿಚಾರದಲ್ಲಿ ತಿಮರೋಡಿ ಅವರು ಅಲ್ಲಿ ಕಂಪ್ಲೇಂಟ್ ಮಾಡಿದ್ರು. ಆ ವಿಚಾರದಲ್ಲಿ ತಿಮರೋಡಿ ಅರೆಸ್ಟ್ ಕೇಸ್ ಮನೇಲಿ ಅರೆಸ್ಟ್ ಮಾಡಿ, ಅಲ್ಲಿ ಅವ್ರ ಮನೇಲಿ ಅರೆಸ್ಟ್ ಮಾಡಿದ್ರು.
ಈಗ ಈ ಕೇಸ್ನಲ್ಲಿ ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಇರ್ಬೋದು ಮತ್ತು ಬೇರೆ ಕಡೆಗಳ ಸಹ, ಉಡುಪಿ ಜಿಲ್ಲೆಯಲ್ಲಿ ಸಹ ನಾವು ಯಾರಾದ್ರೂ ಏನಾದ್ರೂ ಮಾತನಾಡಿದ್ರೆ, ಯಾರನ್ನು ಹೀಯಾಳಿಸಿ ಮಾತನಾಡಿದ್ರೆ ಆಕ್ಷನ್ ತೆಗೆದು ಸಹಜ. ಅದೇ ರೀತಿಯಲ್ಲಿ ಕಂಪ್ಲೇಂಟ್ ಅನ್ನ ಮಂಗಳೂರಿನಲ್ಲಿಯೂ ದರ್ಜಾಗಿದೆ, ಉಡುಪಿಯಲ್ಲಿ ದರ್ಜಾಗಿದೆ. ಖಂಡಿತ ಅದಕ್ಕೆ ಉತ್ತರ ಕೊಡುವಂತ ನ್ಯಾಯ ಪೊಲೀಸ್ ವ್ಯವಸ್ಥೆಯಲ್ಲಿ ಉತ್ತರ ಕೊಡ್ಲಿಕ್ಕೆ ಎದುರಾಳಿಗೆ ಸಹ ಅವಕಾಶ ಇದೆ. ಉತ್ತರ ಕೊಡದಿದ್ರೆ ಪೊಲೀಸರು ಅರೆಸ್ಟ್ ಮಾಡಿ ಮುಂದಿನ ಕ್ರಮವನ್ನು ಕೈಗೊಳ್ತಾರೆ.
ಸರ್, ಆಮೇಲೆ ತಿಮರೋಡಿನೇ ಒಂದು ಕೊಲೆ ಮಾಡಿ ಒಂದು ಶವವನ್ನ ಹೂತಿಟ್ಟಿರೋ ಬಗ್ಗೆ ನಿನ್ನೆ ಒಂದು ಕಂಪ್ಲೇಂಟ್ ಆಗಿದೆ ಸರ್. ನಿನ್ನೆ ಭಾಸ್ಕರ್ ನಾಯಕ್ ಅನ್ನೋರು ಹೋಗಿ ಕಂಪ್ಲೇಂಟ್ ಮಾಡಿದ್ದಾರೆ. ಈ ತರ ಧರ್ಮಸ್ಥಳದ ವಿರುದ್ಧ ಯಾರು ಷಡ್ಯಂತ್ರ ಮಾಡ್ತಾ ಇದ್ರು, ಆರೋಪಗಳು ಮಾಡ್ತಾ ಇದ್ರು, ಯಾರ ವಿರುದ್ಧ ಶವಗಳನ್ನ ಹೂತಿಟ್ಟಿರ್ತಕ್ಕಂಥ ಆರೋಪಗಳು ಮಾಡ್ತಾ ಇದ್ರು, ಈಗ ಅವರೇ ಶವ.
ತಿಮರೋಡಿ ಜೊತೆ ಸುಜಾತಾ ಭಟ್ ತನಿಖೆ ಸಹ ಆಗಲಿ ಅಂತ ಹೇಳಿದ್ದಾರೆ. ವಿಧಾನಸೌಧದಲ್ಲಿ ಬಿಜೆಪಿ ಶಾಸಕ ಭರತ್ ಶೆಟ್ಟಿ ಈಗ ಆಗ್ರಹವನ್ನ ಮಾಡಿದ್ದಾರೆ. ಕಾನೂನು ಪ್ರಕಾರವೇ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ವಶಕ್ಕೆ ಪಡೆಯಲಾಗಿದೆ, ಅದು ಕಾನೂನು ಪ್ರಕಾರ. ತಿಮರೋಡಿ ಆರೋಪಕ್ಕೆ ತನಿಖೆಯಲ್ಲೇ ಉತ್ತರ ಸಿಗುತ್ತೆ ಅಂತ ಹೇಳಿದ್ದಾರೆ. ಸುಜಾತಾ ಭಟ್ ಅವರ ಬಗ್ಗೆ ಕೂಡ ತನಿಖೆ ಆಗಬೇಕು. ಮಹೇಶ್ ಶೆಟ್ಟಿ ತಿಮರೋಡಿ ಜೊತೆ ಜೊತೆಯಲ್ಲಿ ಸುಜಾತಾ ಭಟ್ ತನಿಖೆಯೂ ಕೂಡ ಆಗಬೇಕು, ಅದು ಕೂಡ ಆಗಲಿ ಅಂತ ಹೇಳಿದ್ದಾರೆ. ವಿಧಾನಸೌಧದಲ್ಲಿ ಬಿಜೆಪಿ ಶಾಸಕ ಭರತ್ ಶೆಟ್ಟಿ ಈಗ ಆಗ್ರಹವನ್ನ ಮಾಡಿರೋದು.
ಮಹೇಶ್ ತಿಮಾರೆ ಇವ್ರನ್ನ ವಶಕ್ಕೆ ಪಡೆದಿದ್ದಾರೆ ಸರ್, ಅದ್ರ ಬಗ್ಗೆ ಹೇಳಿ. ತಿಮರೋಡಿ ಅವ್ರನ್ನ ಅದ್ರ ಬಗ್ಗೆ.
ನೋಡಿ, ಅದೆಲ್ಲ ಕಾನೂನಾತ್ಮಕವಾಗಿ ಏನೆಲ್ಲ ನಡೀತೆ ಅದ್ರ ಪ್ರಕಾರ ನಡೀತಾ ಇರ್ತದೆ. ನಮ್ಮ ನಂಬಿಕೆ ಏನಂತ ಹೇಳಿದ್ರೆ, ಆ SIT ತನಿಖೆ ಸಮಯದಲ್ಲಿ ಯಾರೆಲ್ಲ ಯೂಟ್ಯೂಬ್ನಲ್ಲಿ ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಚಾನೆಲ್ಗಳಲ್ಲಿ ಅಲ್ಲಸಲ್ಲದ ವಿಷಯಗಳನ್ನು ಹಾಕ್ತಾ ಇದ್ದಾರೆ, ಅದ್ರ ಬಗ್ಗೆ ತನಿಖೆ ಆಗ್ಬೇಕನ್ನೋದು. ಉಳಿದೆಲ್ಲದು ಕಾನೂನಾತ್ಮಕ ಏನ್ ನಡೀತೈತೆ ಅದು ನಡೀತದೆ ಅಷ್ಟೇ.
Sir, BL Santosh sir, BL Santosh ಅವರ ಬಗ್ಗೆ ಮಾತನಾಡಿದ ವಿಚಾರಕ್ಕೆ ಸಂಬಂಧ ತಿಮರೋಡಿ ಅವರಿಗೆ ಅರೆಸ್ಟ್ ಆಗಿದ್ದಾರೆ.
ಇವಾಗ
ಯಾವ ಕೇಸ್ ಅದು?
ತಿಮರೋಡಿ ಅವರು ಅರೆಸ್ಟ್ ಆಗಿದ್ದಾರೆ.
ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡಿದ್ದು
ಅಲ್ಲ, ಅರೆಸ್ಟ್ ಮಾಡ್ಲಿಕ್ಕೆ 3-4 ಕೇಸ್ ಇದೆ, ಅದು ಯಾವ್ದು ಅಂತ ಕೇಳಿ.
BL Santosh ಅವರ ಬಗ್ಗೆ ಮಾತನಾಡಿದ್ರಲ್ಲ, ಆ ವಿಚಾರದಲ್ಲಿ ನಿಮ್ಮವರು ಯಾರೋ ಅಲ್ಲಿ ಕಂಪ್ಲೇಂಟ್ ಮಾಡಿದ್ರು. ಆ ವಿಚಾರದಲ್ಲಿ ತಿಮರೋಡಿ ಅರೆಸ್ಟ್ ಕೇಸ್ ಮನೇಲಿ ಅರೆಸ್ಟ್ ಮಾಡಿ, ಅಲ್ಲಿ ಅವ್ರ ಮನೇಲಿ ಅರೆಸ್ಟ್ ಮಾಡಿದ್ರು.
ನಮ್ಮ ಈಗ ಈ ಕೇಸ್ನಲ್ಲಿ ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಇರ್ಬೋದು ಮತ್ತು ಬೇರೆ ಕಡೆಗಳ ಸಹ, ಉಡುಪಿ ಜಿಲ್ಲೆಯಲ್ಲಿ ಸಹ ನಾವು ಯಾರಾದ್ರೂ ಏನಾದ್ರೂ ಮಾತನಾಡಿದ್ರೆ, ಯಾರನ್ನು ಹೀಯಾಳಿಸಿ ಮಾತನಾಡಿದ್ರೆ ಆಕ್ಷನ್ ತೆಗೆದು ಸಹಜ. ಅದೇ ರೀತಿಯಲ್ಲಿ ಕಂಪ್ಲೇಂಟ್ ಅನ್ನ ಮಂಗಳೂರಿನಲ್ಲಿಯೂ ದರ್ಜಾಗಿದೆ, ಉಡುಪಿಯಲ್ಲಿ ದರ್ಜಾಗಿದೆ. ಖಂಡಿತ ಅದಕ್ಕೆ ಉತ್ತರ ಕೊಡುವಂತ ನ್ಯಾಯ ಪೊಲೀಸ್ ವ್ಯವಸ್ಥೆಯಲ್ಲಿ ಉತ್ತರ ಕೊಡ್ಲಿಕ್ಕೆ ಎದುರಾಳಿಗೆ ಸಹ ಅವಕಾಶ ಇದೆ. ಉತ್ತರ ಕೊಡದಿದ್ರೆ ಪೊಲೀಸರು ಅರೆಸ್ಟ್ ಮಾಡಿ ಮುಂದಿನ ಕ್ರಮವನ್ನು ಕೈಗೊಳ್ತಾರೆ.
ಸರ್, ಆಮೇಲೆ ತಿಮರೋಡಿನೇ ಒಂದು ಕೊಲೆ ಮಾಡಿ ಒಂದು ಶವವನ್ನ ಹೂತಿಟ್ಟಿರೋ ಬಗ್ಗೆ ನಿನ್ನೆ ಒಂದು ಕಂಪ್ಲೇಂಟ್ ಆಗಿದೆ. ನಿನ್ನೆ ಭಾಸ್ಕರ್ ನಾಯಕ್ ಅನ್ನೋರು ಹೋಗಿ ಕಂಪ್ಲೇಂಟ್ ಮಾಡಿದ್ದಾರೆ. ಈ ತರ ಧರ್ಮಸ್ಥಳದ ವಿರುದ್ಧ ಯಾರು ಷಡ್ಯಂತ್ರ ಮಾಡ್ತಾ ಇದ್ರು, ಆರೋಪಗಳು ಮಾಡ್ತಾ ಇದ್ರು, ಯಾರ ವಿರುದ್ಧ ಶವಗಳನ್ನ ಹೂತಿಟ್ಟಿರ್ತಕ್ಕಂಥ ಆರೋಪಗಳು ಮಾಡ್ತಾ ಇದ್ರು, ಈಗ ಅವರೇ ಶವ.
ತಿಮರೋಡಿ ಜೊತೆ ಸುಜಾತಾ ಭಟ್ ತನಿಖೆ ಸಹ ಆಗಲಿ ಅಂತ ಹೇಳಿದ್ದಾರೆ. ವಿಧಾನಸೌಧದಲ್ಲಿ ಬಿಜೆಪಿ ಶಾಸಕ ಭರತ್ ಶೆಟ್ಟಿ ಈಗ ಆಗ್ರಹವನ್ನ ಮಾಡಿದ್ದಾರೆ. ಕಾನೂನು ಪ್ರಕಾರವೇ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ವಶಕ್ಕೆ ಪಡೆಯಲಾಗಿದೆ, ಅದು ಕಾನೂನು ಪ್ರಕಾರ. ತಿಮರೋಡಿ ಆರೋಪಕ್ಕೆ ತನಿಖೆಯಲ್ಲೇ ಉತ್ತರ ಸಿಗುತ್ತೆ ಅಂತ ಹೇಳಿದ್ದಾರೆ. ಸುಜಾತಾ ಭಟ್ ಅವರ ಬಗ್ಗೆ ಕೂಡ ತನಿಖೆ ಆಗಬೇಕು. ಮಹೇಶ್ ಶೆಟ್ಟಿ ತಿಮರೋಡಿ ಜೊತೆ ಜೊತೆಯಲ್ಲಿ ಸುಜಾತಾ ಭಟ್ ತನಿಖೆಯೂ ಕೂಡ ಆಗಬೇಕು, ಅದು ಕೂಡ ಆಗಲಿ ಅಂತ ಹೇಳಿದ್ದಾರೆ. ವಿಧಾನಸೌಧದಲ್ಲಿ ಬಿಜೆಪಿ ಶಾಸಕ ಭರತ್ ಶೆಟ್ಟಿ ಈಗ ಆಗ್ರಹವನ್ನ ಮಾಡಿರೋದು.
ಮಹೇಶ್ ತಿಮಾರೆ ಇವ್ರನ್ನ ವಶಕ್ಕೆ ಪಡೆದಿದ್ದಾರೆ ಸರ್, ಅದ್ರ ಬಗ್ಗೆ ಹೇಳಿ. ತಿಮರೋಡಿ ಅವ್ರನ್ನ ಅದ್ರ ಬಗ್ಗೆ.
ನೋಡಿ, ಅದೆಲ್ಲ ಕಾನೂನಾತ್ಮಕವಾಗಿ ಏನೆಲ್ಲ ನಡೀತೆ ಅದ್ರ ಪ್ರಕಾರ ನಡೀತಾ ಇರ್ತದೆ. ನಮ್ಮ ನಂಬಿಕೆ ಏನಂತ ಹೇಳಿದ್ರೆ, ಆ SIT ತನಿಖೆ ಸಮಯದಲ್ಲಿ ಯಾರೆಲ್ಲ ಯೂಟ್ಯೂಬ್ನಲ್ಲಿ ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಚಾನೆಲ್ಗಳಲ್ಲಿ ಅಲ್ಲಸಲ್ಲದ ವಿಷಯಗಳನ್ನು ಹಾಕ್ತಾ ಇದ್ದಾರೆ, ಅದ್ರ ಬಗ್ಗೆ ತನಿಖೆ ಆಗ್ಬೇಕನ್ನೋದು. ಉಳಿದೆಲ್ಲದು ಕಾನೂನಾತ್ಮಕ ಏನ್ ನಡೀತೈತೆ ಅದು ನಡೀತದೆ ಅಷ್ಟೇ.
Sir, BL Santosh sir, BL Santosh ಅವರ ಬಗ್ಗೆ ಮಾತನಾಡಿದ ವಿಚಾರಕ್ಕೆ ಸಂಬಂಧ ತಿಮರೋಡಿ ಅವರಿಗೆ ಅರೆಸ್ಟ್ ಆಗಿದ್ದಾರೆ.
ಇವಾಗ
ಯಾವ ಕೇಸ್ ಅದು?
ತಿಮರೋಡಿ ಅವರು ಅರೆಸ್ಟ್
ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡಿದ್ದು ಮೊನ್ನೆ.
ಅಲ್ಲ, ಅರೆಸ್ಟ್ ಮಾಡಲಿಕ್ಕೆ 3-4 ಕೇಸ್ ಇದೆ, ಅದು ಯಾವ್ದು ಅಂತ ಕೇಳಿ.
BL Santosh ಅವ್ರ ಬಗ್ಗೆ ಮಾತನಾಡಿದ್ರಲ್ಲ, ಆ ವಿಚಾರದಲ್ಲಿ ನಿಮ್ಮವ್ರು ಯಾರೋ ಅಲ್ಲಿ ಕಂಪ್ಲೇಂಟ್ ಮಾಡಿದ್ರು. ಆ ವಿಚಾರದಲ್ಲಿ ತಿಮರೋಡಿ ಅರೆಸ್ಟ್ ಕೇಸ್ ಮನೇಲಿ ಅರೆಸ್ಟ್ ಮಾಡಿ, ಅಲ್ಲಿ ಅವ್ರ ಮನೇಲಿ ಅರೆಸ್ಟ್ ಮಾಡಿದ್ರು.
ಈಗ ಈ ಕೇಸ್ನಲ್ಲಿ ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಇರ್ಬೋದು ಮತ್ತು ಬೇರೆ ಕಡೆಗಳ ಸಹ, ಉಡುಪಿ ಜಿಲ್ಲೆಯಲ್ಲಿ ಸಹ ನಾವು ಯಾರಾದ್ರೂ ಏನಾದ್ರೂ ಮಾತನಾಡಿದ್ರೆ, ಯಾರನ್ನು ಹೀಯಾಳಿಸಿ ಮಾತನಾಡಿದ್ರೆ ಆಕ್ಷನ್ ತೆಗೆದು ಸಹಜ. ಅದೇ ರೀತಿಯಲ್ಲಿ ಕಂಪ್ಲೇಂಟ್ ಅನ್ನ ಮಂಗಳೂರಿನಲ್ಲಿಯೂ ದರ್ಜಾಗಿದೆ, ಉಡುಪಿಯಲ್ಲಿ ದರ್ಜಾಗಿದೆ. ಖಂಡಿತ ಅದಕ್ಕೆ ಉತ್ತರ ಕೊಡುವಂತ ನ್ಯಾಯ ಪೊಲೀಸ್ ವ್ಯವಸ್ಥೆಯಲ್ಲಿ ಉತ್ತರ ಕೊಡ್ಲಿಕ್ಕೆ ಎದುರಾಳಿಗೆ ಸಹ ಅವಕಾಶ ಇದೆ. ಉತ್ತರ ಕೊಡದಿದ್ರೆ ಪೊಲೀಸರು ಅರೆಸ್ಟ್ ಮಾಡಿ ಮುಂದಿನ ಕ್ರಮವನ್ನು ಕೈಗೊಳ್ತಾರೆ.
ಸರ್, ಆಮೇಲೆ ತಿಮರೋಡಿನೇ ಒಂದು ಕೊಲೆ ಮಾಡಿ ಒಂದು ಶವವನ್ನ ಹೂತಿಟ್ಟಿರೋ ಬಗ್ಗೆ ನಿನ್ನೆ ಒಂದು ಕಂಪ್ಲೇಂಟ್ ಆಗಿದೆ. ನಿನ್ನೆ ಭಾಸ್ಕರ್ ನಾಯಕ್ ಅನ್ನೋರು ಹೋಗಿ ಕಂಪ್ಲೇಂಟ್ ಮಾಡಿದ್ದಾರೆ. ಈ ತರ ಧರ್ಮಸ್ಥಳದ ವಿರುದ್ಧ ಯಾರು ಷಡ್ಯಂತ್ರ ಮಾಡ್ತಾ ಇದ್ರು, ಆರೋಪಗಳು ಮಾಡ್ತಾ ಇದ್ರು, ಯಾರ ವಿರುದ್ಧ ಶವಗಳನ್ನ ಹೂತಿಟ್ಟಿರ್ತಕ್ಕಂಥ ಆರೋಪಗಳು ಮಾಡ್ತಾ ಇದ್ರು, ಈಗ ಅವರೇ ಶವ.
ತಿಮರೋಡಿ ಜೊತೆ ಸುಜಾತಾ ಭಟ್ ತನಿಖೆ ಸಹ ಆಗಲಿ ಅಂತ ಹೇಳಿದ್ದಾರೆ. ವಿಧಾನಸೌಧದಲ್ಲಿ ಬಿಜೆಪಿ ಶಾಸಕ ಭರತ್ ಶೆಟ್ಟಿ ಈಗ ಆಗ್ರಹವನ್ನ ಮಾಡಿದ್ದಾರೆ. ಕಾನೂನು ಪ್ರಕಾರವೇ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ವಶಕ್ಕೆ ಪಡೆಯಲಾಗಿದೆ, ಅದು ಕಾನೂನು ಪ್ರಕಾರ. ತಿಮರೋಡಿ ಆರೋಪಕ್ಕೆ ತನಿಖೆಯಲ್ಲೇ ಉತ್ತರ ಸಿಗುತ್ತೆ ಅಂತ ಹೇಳಿದ್ದಾರೆ. ಸುಜಾತಾ ಭಟ್ ಅವರ ಬಗ್ಗೆ ಕೂಡ ತನಿಖೆ ಆಗಬೇಕು. ಮಹೇಶ್ ಶೆಟ್ಟಿ ತಿಮರೋಡಿ ಜೊತೆ ಜೊತೆಯಲ್ಲಿ ಸುಜಾತಾ ಭಟ್ ತನಿಖೆಯೂ ಕೂಡ ಆಗಬೇಕು, ಅದು ಕೂಡ ಆಗಲಿ ಅಂತ ಹೇಳಿದ್ದಾರೆ. ವಿಧಾನಸೌಧದಲ್ಲಿ ಬಿಜೆಪಿ ಶಾಸಕ ಭರತ್ ಶೆಟ್ಟಿ ಈಗ ಆಗ್ರಹವನ್ನ ಮಾಡಿರೋದು.
ಮಹೇಶ್ ತಿಮಾರೆ ಇವ್ರನ್ನ ವಶಕ್ಕೆ ಪಡೆದಿದ್ದಾರೆ ಸರ್, ಅದ್ರ ಬಗ್ಗೆ ಹೇಳಿ. ತಿಮರೋಡಿ ಅವ್ರನ್ನ ಅದ್ರ ಬಗ್ಗೆ
ನೋಡಿ, ಅದೆಲ್ಲ ಕಾನೂನಾತ್ಮಕವಾಗಿ ಏನೆಲ್ಲ ನಡೀತೆ ಅದ್ರ ಪ್ರಕಾರ ನಡೀತಾ ಇರ್ತದೆ. ನಮ್ಮ ನಂಬಿಕೆ ಏನಂತ ಹೇಳಿದ್ರೆ, ಆ SIT ತನಿಖೆಯ ಸಮಯದಲ್ಲಿ ಯಾರೆಲ್ಲ ಯೂಟ್ಯೂಬ್ನಲ್ಲಿ ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಚಾನೆಲ್ಗಳಲ್ಲಿ ಅಲ್ಲಸಲ್ಲದ ವಿಷಯಗಳನ್ನು ಹಾಕ್ತಾ ಇದ್ದಾರೆ, ಅದ್ರ ಬಗ್ಗೆ ತನಿಖೆ ಆಗ್ಬೇಕನ್ನೋದು. ಉಳಿದೆಲ್ಲದು ಕಾನೂನಾತ್ಮಕ ಏನ್ ನಡೀತದೆ ಅದು ನಡೀತದೆ ಅಷ್ಟೇ.
Sir, BL Santosh sir, BL Santosh ಅವರ ಬಗ್ಗೆ ಮಾತನಾಡಿದ ವಿಚಾರಕ್ಕೆ ಸಂಬಂಧ ತಿಮರೋಡಿ ಅವರಿಗೆ ಅರೆಸ್ಟ್ ಆಗಿದ್ದಾರೆ.
ಅದೇ ಹೇಳಿದ್ರು ಸರ್, ಅದಕ್ಕೆ ಕೇಳಿದ್ವಿ.
ಇವಾಗ
ಯಾವ ಕೇಸ್ ಅದು?
ತಿಮರೋಡಿ ಅವರು ಅರೆಸ್ಟ್ ಆಗಿದ್ದಾರೆ.
ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡಿದ್ದು ಮೊನ್ನೆ.
ಅಲ್ಲ, ಅರೆಸ್ಟ್ ಮಾಡ್ಲಿಕ್ಕೆ 3-4 ಕೇಸ್ ಇದೆ, ಅದು ಯಾವ್ದು ಅಂತ ಕೇಳಿ.
BL Santosh ಅವರ ಬಗ್ಗೆ ಮಾತನಾಡಿದ್ರಲ್ಲ, ಆ ವಿಚಾರದಲ್ಲಿ ನಿಮ್ಮವ್ರು ಯಾರೋ.